ಜಿದ್ದಿಗೆ ಬಿದ್ದ ಉಗ್ರ ಮಂಜು ರಜತ್ಗೆ ತಲೆ ಬೋಳಿಸಿಕೊಳ್ಳೋ ಸವಾಲ್.
ಇಲ್ಲಿ ಟ್ರಿಮ್ಮರ್ ಇದೆ, ರಜತ್ ಅವ್ರ ತಲೆ ಬೋಳ್ಸ್ಕೋಬೇಕು ಅಂತ ಅವ್ರಿಗೆ ಸವಾಲ್ ಕೊಡ್ತಿದ್ವಿ.
ಮುಚ್ಕೊಂಡ್ ಕುತ್ಕೋಬೇಕು, ತ್ರಿವಿಕ್ರಮ್ಗೆ chaitrakundapur ಆವಾಜ್.
ಡಿಸ್ಲೋಕೇಟ್ ಆಗಿದೆ.
ನಾವು ಮಾಡಿ ತೋರಿಸ್ತೀವಿ ಬೇಕಿದ್ರೆ.
ಮುಚ್ಕೊಂಡು ಕುತ್ಕೋಬೇಕು.
ಅಬ್ಬಬ್ಬ, ಮೆಣಸಿನಕಾಯಿ ತಿಂದು ಗಳಗಳನೆ ಅತ್ತ ಗೌತಮಿ ಜಾಧವ್.
ಗೌತಮಿ ಅವ್ರಿಗೆ ಎರಡು ಶಾರ್ಟು ಮೆಣಸಿನ್ಕಾಯಿ ತಿನ್ನೋದು.
ಬಿಗ್ ಬಾಸ್ ಮನೆಯಲ್ಲಿ ದಿನದಿಂದ ದಿನಕ್ಕೆ ತೀವ್ರ ಕುತೂಹಲ ಮೂಡಿಸುವಂತಹ ಟಾಸ್ಕ್ಗಳನ್ನ ನೀಡುತ್ತಿದ್ದಾರೆ. ಅದರಂತೆ ಸ್ಪರ್ಧಿಗಳು ಸಹ ಆಟವಾಡ್ತಿದ್ದಾರೆ. ಈ ಆಟ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ಜಿದ್ದಿಗೆ ಬಿದ್ದು ತೀರಿಸಿಕೊಳ್ಳುವಷ್ಟು, ಮುಯ್ಯಿಗೆ ಮುಯ್ಯಿ ಎನ್ನುವಷ್ಟು, ಅತಿಯಾಗಿ ವೈಯಕ್ತಿಕ ಟಾರ್ಗೆಟ್ಗಳೇ ಜಾಸ್ತಿ ಆಗ್ತಿದೆಯಾ ಅನ್ನುವಷ್ಟು ಹಂತಕ್ಕೆ ತಲುಪಿದೆ.
ಡಿಸ್ಲೋಕೇಟ್ ಆಗಿದೆ.
ನಾವು ಮಾಡಿ ತೋರಿಸ್ತೀವಿ ಬೇಕಿದ್ರೆ.
ಮುಚ್ಕೊಂಡು ಕುತ್ಕೋಬೇಕು.
ಹೌದು, ಈ ವಾರ ದೊಡ್ಮನೆಯಲ್ಲಿ ಹೊಸ ಟಾಸ್ಕ್ ಕೊಡಲಾಗಿದೆ. ಇದರ ಅನುಸಾರ ಬಿಗ್ ಬಾಸ್ ಮನೆ ಎರಡು ವಾಹಿನಿಗಳಾಗಿ ಪರಿವರ್ತನೆಯಾಗಿದೆ. ಒಂದು ವಾಹಿನಿಯ ತಂಡ ಇನ್ನೊಂದು ವಾಹಿನಿಗೆ ಸವಾಲ್ ನೀಡಬೇಕಿದೆ. ಸವಾಲನ್ನ ಒಪ್ಪಿಕೊಂಡು ಟಾಸ್ಕ್ ಮುಗಿಸಿದ್ರೆ ತಂಡಕ್ಕೆ ಒಂದು ಪಾಯಿಂಟ್ ಸಿಕ್ಕಂತೆ. ಆ ಪೈಕಿ ಶಿಶಿರ್ ಅವರು ಐಶ್ವರ್ಯಾಗೆ 3 ಹಾಗಲಕಾಯಿ ತಿನ್ನುವಂತೆ ಕೇಳಿಕೊಂಡಿದ್ದಾರೆ. ಅದೇ ರೀತಿ ಗೌತಮಿಗೆ 2 ಹಸಿ ಮೆಣಸಿನಕಾಯಿ ತಿನ್ನುವ ಟಾಸ್ಕ್ ನೀಡಲಾಗಿದೆ. ಮೆಣಸಿನಕಾಯಿ ತಿಂದ ಗೌತಮಿ ನೆಲಕ್ಕೆ ಬಿದ್ದು ಹೊರಳಾಡಿ ಕಣ್ಣೀರಿಟ್ಟಿದ್ದಾರೆ. ಇತ್ತ ಚೈತ್ರ ಹಾಗೂ ತ್ರಿವಿಕ್ರಮ್ ಮಧ್ಯೆ ಜೋರು ಗಲಾಟೆ ನಡೆದಿದೆ. ಮಾತಿನ ಬರದಲ್ಲಿ ಉಸ್ತುವಾರಿ ವಹಿಸಿಕೊಂಡಿರುವ ಚೈತ್ರ ಮುಚ್ಕೊಂಡ್ ಕುತ್ಕೋಬೇಕು ಅಂದಿದ್ದಾರೆ. ಅದಕ್ಕೆ ರೊಚ್ಚಿಗೆದ್ದ ತ್ರಿವಿಕ್ರಮ್ ಹೋಗು ಬಾ ಅಂತ ಕರಿಬೇಡ, ಕಲ್ಚರ್ ಇಲ್ದಿರೋದು ನಿನಗೆ ಅಂತ ಚೈತ್ರ ವಿರುದ್ಧ ಗುಡುಗಿದ್ದಾರೆ.
ಅವರೇ 3 ಹಾಗಲಕಾಯಿ ತಿನ್ಬೇಕು.
ಸವಾಲುಗಳನ್ನು ನೀಡಬೇಕು.
ಗೌತಮಿ ಅವ್ರಿಗೆ ಎರಡು ಶಾರ್ಟು ಮೆಣಸಿನ್ಕಾಯಿ ತಿನ್ನೋದು.
ನಾವು ಮಾಡಿ ತೋರಿಸ್ತೀವಿ ಬೇಕಿದ್ರೆ.
ಮುಚ್ಕೊಂಡು ಕುತ್ಕೋಬೇಕು.
ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿರೋ ಉಗ್ರ ಮಂಜು ಇಲ್ಲಿ ಟ್ರಿಮ್ಮರ್ ಇದೆ, ರಜತ್ ಅವರು ತಲೆ ಬೋಳಿಸಿಕೊಳ್ಬೇಕು ಎಂದು ಸವಾಲ್ ಹಾಕ್ತೇನೆ ಎಂದಿದ್ದಾರೆ. ಅದಕ್ಕೆ ರಜತ್ ಓಕೆ ಎಂದಿದ್ದು ಮಂಜು ಬಳಿ ಕೂತಿದ್ದಾರೆ. ಮಂಜು ಟ್ರಿಮ್ ಮಾಡ್ತಿದ್ದು ರಜತ್ ಸಂಪೂರ್ಣ ಹೆಡ್ ಶೇವ್ ಮಾಡಿಸಿಕೊಂಡಿದ್ದಾರೆ. ಒಟ್ನಲ್ಲಿ ಇಂದು ಬಿಗ್ ಮನೆಯ ಸ್ಪರ್ಧಿಗಳ ಜಟಾಪಟಿ ಹೇಗಿರಲಿದೆ ಎಂದು ನೋಡಬೇಕಿದೆ.
ಇಲ್ಲಿ ಟ್ರಿಮ್ಮರ್ ಇದೆ, ರಜತ್ ಅವ್ರ ತಲೆ ಬೋಳ್ಸ್ಕೋಬೇಕು ಅಂತ ಅವ್ರಿಗೆ ಸವಾಲ್ ಕೊಡ್ತೀವಿ.
ಓಕೆ.
ಅವರೇ 3 ಹಾಗಲಕಾಯಿ ತಿನ್ಬೇಕು.
ಗೌತಮಿ ಅವ್ರಿಗೆ ಎರಡು ಶಾರ್ಟು ಮೆಣಸಿನ್ಕಾಯಿ.
ನಾವು ಮಾಡಿ ತೋರಿಸ್ತೀವಿ ಬೇಕಿದ್ರೆ.
ಮುಚ್ಕೊಂಡು ಕುತ್ಕೋಬೇಕು.
Entertainment bureau, Janashakti news, Bengaluru.